Good morning Kodagu. Hello, hi all, welcome back to Sameerisha ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಂತೂ ನಾನಿರೋದು ನಮ್ಮ ವಿರಾಜ್ಪೇಟೆಯಲ್ಲಿ.
ಹೆಲೋ ಗಾಯ್ಸ್, ನಮ್ಮ ವಿಡಿಯೋ ಮೊದಲು ನೋಡುವವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನಿದ್ದೀನಿ ನಮ್ಮ ಕೊಡಗಿನ ಫೇಮಸ್ ರೆಸ್ಟೋರೆಂಟ್ ಆದಂತಹ ಕೂರ್ಗೇಟ್ನಲ್ಲಿ ನಾನಿದ್ದೀನಿ ಇವತ್ತು ಬ್ರೇಕ್ಫಾಸ್ಟಿಗೆ. ಕೂರ್ಗೇಟ್ ಬಂದವರು ವಿಸಿಟ್ ಮಾಡಿ, ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದು ಅಲ್ಲದೆ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಕೊಡಗಿನ ಬಗ್ಗೆ ಹೇಳೋದಕ್ಕೆ ಮಾತೇ ಇಲ್ಲ, ಅಷ್ಟೊಂದು ಚಳಿ. ನಾವಂತೂ ಇಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ ಅಂತಲೇ ಹೇಳಬೇಕು ಅಲ್ವಾ?
ಸೊ ಗಾಯ್ಸ್, ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ನಾವು ಇರಿಟಿಗೆ ಒಂದು shoot ಇತ್ತಾಯ್ತಾ, ಅದಕ್ಕೆ ಹೋಗ್ತಿದ್ದೀವಿ. ಅದಕ್ಕೆ ಬೆಳಿಗ್ಗೆನೆ ಮನೆಯಿಂದ ಬಂದೆ. ನೋಡುವಾಗ ಇಲ್ಲಿ ಮಿಸ್ಟಿಂದ ಮಂಜಿನ ನಗರಿ ಅಂತ ನಾನು ಇವಾಗ ನೋಡ್ತಿದ್ದೀನಿ. ಅದರಲ್ಲಂತೂ ಇವಾಗ ಹಸಿವಾಗ್ತಿದೆ. ಸೊ ನಮ್ಮ ವಿರಾಜ್ಪೇಟೆ ಕೂರ್ಗ್ ಗೇಟ್ ಅಲ್ಲಿ ಫುಡ್ ಮಾಡೋಕ್ಕೆ ಬಂದಿದ್ದೀವಿ, ಹೋಗುವ.
ಹಾಗೆ ನಮ್ಮ ಕೂರ್ಗೇಟ್ನ ಸ್ಪೆಷಲ್ ಏನಂತ ಹೇಳಿದರೆ ಮಂದಿ ಆಯಿತಾ. ನಾನಂತೂ ಇಲ್ಲಿ ಮಂದಿ ತಿನ್ನಲಿಲ್ಲ, ಯಾಕೆಂತ ಹೇಳಿದರೆ ನಾನು ರೀಚ್ ಆಗಿರೋದೇ ಬೆಳಿಗ್ಗೆನೆ. ಬೆಳಿಗ್ಗೆ ಚಿಕನ್ ಎಲ್ಲ ತಿನ್ನೋಕ್ಕೆ ನನಗೆ ಇಷ್ಟ ಆಗಲ್ಲ. ಹಾಗೆ ಒಂದು ಮಸಾಲ ದೋಸೆ ಅದನ್ನೆಲ್ಲ ತಿಂದು ಸುಮ್ಮನೆ ಕೂತಿದ್ದೀನಿ. ನೀವು ಇಲ್ಲಿ ಬಂದು ಮಂದಿ ತಿಂದವರಿದ್ದರೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ ಮಾಡಿ. ಮತ್ತು ಆಲ್ರೆಡಿ ನಾವು ಲೇಟ್ ಆಯಿತಾ. ನನ್ನ ತಮ್ಮ ಹೇಳ್ತಿದ್ದ ಬೇಗ ಬೇಗ ತಿಂದು ಬೇಗ ಬೇಗ ಹೋಗಿ ಮುಗಿಸಿ ಬರುವ shoot ಅಂತ. ಬಟ್ ನಾನು ಮುಗ್ದಿಲ್ಲ ಅಂತೇಳಿ ಒಂದು ಕಾಫಿ ಆರ್ಡ್ರ್ ಮಾಡಿದ್ದೆ. ಮತ್ತೆ ನಾವು ಹೋಗ್ತಿದ್ದೀವಿ ಇರಿಟ್ಟಿಗೆ. ಇರಿಟಿ ರೋಡಲ್ಲಿ ಅಂತೂ ಆ ಸೈಡಲ್ಲಿ ತುಂಬಾ ಮಂಕೀಸ್ ಸಿಗುತ್ತೆ ನೋಡೋಕ್ಕೆ, ತುಂಬ ಚೆನ್ನಾಗಿರುತ್ತೆ. ಟ್ರಾವೆಲ್ ಮಾಡುವಾಗ ಟೂ ವೀಲರಲ್ಲಿ ಅಂತೂ ಹೇಳೋದೇ ಬೇಡ, ಅಷ್ಟೊಂದು ಚೆನ್ನಾಗಿದೆ. ಇಲ್ಲಿ ನೋಡಿ ಗೈಸ್, ಮಂಕಿ ಮಂಕಿ ಅಂತೇಳಿದರೆ ಒಂದೊಂದು ಸೈಡ್ಗೆ ಗುಂಪು ಗುಂಪಾಗಿ ತುಂಬಾ ಮಂಕಿ ಇರುತ್ತೆ. ಹಾಗೆ ನಾವು ಮಾಕುಟ್ಟ ರೀಚ್ ಆಗಿದ್ದೀವಿ ಆಯಿತಾ. ಮಾಕುಟ್ಟದಲ್ಲಿ ಟೀ ಕುಡಿಯೋಕ್ಕೇನು ನಿಲ್ಲಿಸಲಿಲ್ಲ, ಯಾಕೆಂತೇಳಿದರೆ ಯಾಕೆ ಸುಮ್ಮನೆ ಅಂತ. ಮತ್ತು ನಾವು ಪುನಃ ರೈಡ್ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಸಹ ತುಂಬ ಮಂಕಿ ನೋಡ್ತೀರಲ್ಲ. ಹಾಗೆ ಗಾಯ್ಸ್, ನಾವು ಇರಿಟಿಗೆ ತಲುಪಿದ್ದೀವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ. ಇರಿಟಿ ಒಂದು ಪ್ರವಾಸಿ ತಾಣ ಥರ ಇದೆ.
ಸೊ ಗೈಸ್, ನಾವು ಇಲ್ಲಿ ಲೊಕೇಶನ್ಗೆ ತಲುಪಿದ್ದೀವಿ. ಫುಲ್ ಒಂಥರ ಆಗ್ಬಿಟ್ಟಿದೆ ಮುಖ ಎಲ್ಲ.
ಇದು ಇರಿಟಿಯ ಅತ್ಯಂತ ದೊಡ್ಡ ಶೋರೂಮ್ ಆಯಿತಾ, ಈ ಸಿಟಿ ಎಲೆಕ್ಟ್ರಾನಿಕ್ ಐಟಮ್. ಹಾಗೆ ನಾನು ಶೂಟನ್ನೆಲ್ಲ ಮುಗಿಸಿದ್ದೇನೆ.
ಮರಿಬೇಡಿ, ಅತ್ಯಂತ ದೊಡ್ಡ ಶೋರೂಮ್ ನಿಮ್ಮ ಹತ್ತಿರದಲ್ಲಿ ಮಟನೂರ್ ಹಾಗೂ ಇರಿಟಿ ಮಾಡತಿಯಲ್ಲಿ, ವಿರಾಜ್ಪೇಟೆಯಿಂದ ಅರ್ಧ ಗಂಟೆ ಮಾತ್ರ, ಇರಿಟಿಗಿಂತ 1 ಕಿಲೋಮೀಟರ್ ಮುಂದೆ. ಸೊ ಗೈಸ್, ಇವಾಗ ಸಮಯ 5 ಗಂಟೆ ಆಯ್ತಾ. ಹೆಂಗಿತ್ತು ಅಂತ ಹೇಳಿದ್ರೆ, ಮುಖ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಅವಸ್ಥೆ ಹೆಂಗಿತ್ತು ಅಂತ. ತುಂಬ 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 ತುಂಬಾನೇ ಕಷ್ಟ ಆಗಿತ್ತು. ಮಳೆಯಂತೂ ಬರ್ತಿದೆ ಇರಿಟಿಯಲ್ಲಿ. ನಾವು ಈ ಒಂದು ಶಾಪಿಗೆ ಆಯ್ತಾ ವಿಡಿಯೋ ಮಾಡೋಕ್ಕೆ ಬಂದಿರೋದು. ನೀವೆಲ್ಲರೂ ಇಂಟ್ರೆಸ್ಟ್ ಇದ್ರೆ ಬನ್ನಿ.
ಸೊ ಗೈಸ್, ನಾವು ವಿಡಿಯೋ ಎಲ್ಲ shoot ಮುಗಿದ ನಂತರ ಒಂದು ಹೋಟೆಲ್ ಇದೆ, ಇಲ್ಲಿ ಬಂದಿದ್ದೀವಿ. ಹಸಿವು ಹಸಿವು. ಮತ್ತೆ ಅಲ್ಫಾಮ್ ಮತ್ತೆ ಕುಬ್ಬೂಸ್ ಇದನ್ನೆಲ್ಲ ತಿಂದು ನಾವು ಮನೆಗೆ ಹೋಗ್ತಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಕಾಣುವ, ಅದುವರೆಗೆ ಬಾಯ್ ಬಾಯ್.